ಈಗ
ಆಯ್ತಣ್ಣ, ಕುತ್ಕೊಂಬಿಡ್ಲಿ ಅಣ್ಣ, ಎಲ್ಲ ಕುತ್ಕೊಂಬಿಡ್ಲಿ ಅಣ್ಣ, ಅದೇ ಎಲ್ಲ ಕುತ್ಕೊಂಬಿಡ್ಲಿ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ. ಕರ್ನಾಟಕದ ಜನಸಾಮಾನ್ಯರ ಧ್ವನಿಯಾದ ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ 2ರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕೋಲಾರ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರೇ, ಹಿರಿಯರೇ ಹಾಗೂ ಸಮಾಜದ ಎಲ್ಲ ವರ್ಗದ ಜನರೇ, ನಿಮಗೆಲ್ರಿಗೂ ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೊದಲಿಗೆ ವೇದಿಕೆಯಲ್ಲಿರುವ ನಮ್ಮ ಹಿರಿಯ ನಾಯಕರು, ಎಐಸಿಸಿಯ ಅಧ್ಯಕ್ಷರು ಆದ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರವರನ್ನು ಕೋಲಾರ್ನ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಂಜೇಗೌಡಣ್ಣ, ಏ ನಂಜೇಗೌಡ್ರಿ ಇಲ್ರಿ, ಹೋಗ ಹಾಕ್ ಹೋಗೋಣ, ಏನ್ ಬುದ್ಧಿ ಆಯ್ತೋ ಇಲ್ಲ ನಿನ್ನೆ. ನಾವು ಹೋಗೋಣ, ಹಾಕು, ಬುದ್ಧಿನೇ ಇಲ್ಲ ನೀನು. Dear Rahul Gandhiji sir, I heartily welcome to you to Malur, part of Kolar Lok Sabha constituency, land of skills, milk and gold and intellectual people. Rahul Gandhi ಸಾಹೇಬರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕನ್ನಡ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ರಾಜ್ಯದ ಜನನಾಯಕರು ಆದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಸಂಘಟನಾ ಚತುರರು ಆದ ಮಾಜಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕರ್ನಾಟಕ ಜನರಿಗೆ ನಮಸ್ಕಾರ.
Kharge ji, Congress President, Siddaramaiah ji, our Chief Minister, D.K. Shivakumar ji, K.H. Muniyappa ji, senior leaders of the Congress Party, my beloved party workers, friends from the media, brothers and sisters, I'd like to welcome all of you here today.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಕೋಲಾರದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ
You are our tigers and tigresses.
ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಹುಲಿಗಳು ನೀವೇ.
Your government of Karnataka gives 2,000 rupees a month to over a crore women. It makes me feel really happy.
ಆದ್ರಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ 1 ಕೋಟಿ ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟಾಗ ಅತ್ಯಂತ ಸಂತೋಷ ನನಗಾಗುತ್ತೆ.
When we give 200 units of power to 1.6 crore households, we help the poorest people in our land.
ನಾವು ಈ ರಾಜ್ಯದ 1 ಕೋಟಿ 60 ಲಕ್ಷ ಜನಕ್ಕೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗ ಈ ರಾಜ್ಯದ ಜನಕ್ಕೆ ನಾವು ಸಹಾಯ ಮಾಡ್ದಂಗಾಗತ್ತೆ.
When we give 10 kgs of rice to 1.18 crore families, we build this nation.
ನಾವು ಈ ರಾಜ್ಯದ 1 ಕೋಟಿ 18 ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ 10 ಕೆಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟಂತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ.
How can people who are hungry build the nation?
ಈ ದೇಶನ ಹೊಟ್ಟೆ ಹಸಿವಿರ್ತಕ್ಕಂಥ ಜನ ಈ ದೇಶನ ಕಟ್ಟಕ್ ಸಾಧ್ಯನಾ?
When we give free bus tickets to our sisters and mothers in Karnataka, when we give 3,000 rupees a month to our unemployed graduates, we are doing fairness. We are creating fairness in India.
ಇವತ್ತು ನಾವು ನಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯಂದ್ರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟಾಗ, ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ 3,000 ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡಂತ ಕೆಲಸನ ಇವತ್ತು ನಾವು ಮಾಡ್ತಾ ಇದೀವಿ.
And that is why we are committed to 5 guarantees when we win the election in Delhi.
ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ 5 ಗ್ಯಾರಂಟಿ ಕೊಡ್ತೀವಿ.
Because we cannot allow the type of unfairness that is taking place in India.
ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡಕ್ಕೆ ಸಾಧ್ಯವಿಲ್ಲ.
This is an insult to every single Indian mother and father
ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡಿದಂತ ಅವಮಾನ ಅಂತ ನಾವು ಅನ್ಕೋಬೇಕು.
who give their entire life for this country.
ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ, ಪ್ರಾಣಗಳನ್ನ ತ್ಯಾಗ ಮಾಡಿದಂತವ್ರಿಗಾಗಿ
So for farmers, we are going to give them a guaranteed legal minimum support price for their product.
ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
And we are going to forgive the bank loans of our farmers.
ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲಗಳನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಈ ಸಂದರ್ಭದಲ್ಲಿ.
Karnataka government gives 24,000 rupees a year, 2,000 rupees a month to its women.
Karnataka ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ 24,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ ತಾಯಂದ್ರಿಗೆ ಕೊಡೋ ಕೆಲಸ ಮಾಡ್ತಾ ಇದೆ.
Mr. Modi, please listen to this carefully.
Narendra Modi ಅವರೇ, ದಯವಿಟ್ಟು ಇದನ್ನ ತಾವು ಕೇಳಿಸ್ಕೊಳ್ಳಿ.
We are going to give 1 lakh rupees every year to India's poorest women.
ನಾವು ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನ ಈ ದೇಶದ ಅತ್ಯಂತ ಬಡ ಮಹಿಳೆಯರಿಗೆ ಕೊಡಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ.
If you can give millions and millions and millions of rupees to Mr. Adani, we can give millions and millions of rupees to India's poor women.
ನೀವು ಕೋಟಿ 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 ರೂಪಾಯಿಗಳನ್ನ ಅದಾನಿ ಅಂಬಾನಿಗೆ ಕೊಡಕ್ ಸಾಧ್ಯ ಇದ್ರೆ, ನಾವು ಕಾಂಗ್ರೆಸ್ ಪಕ್ಷದಿಂದ ಕೋಟಿ ಕೋಟಿ ರೂಪಾಯಿಗಳನ್ನ ಈ ದೇಶದ ಬಡ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ.
One woman in every single poor family is going to get 8,500 rupees a month, 1 lakh rupees a year directly in her bank account.
ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ನೇರವಾಗಿ ಅವ್ರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ ಸರ್ಕಾರ ಮಾಡುತ್ತೆ.
And we are going to do a caste census and a financial survey at the national level,
ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ, ದೇಶಾದ್ಯಂತ ನಾವೊಂದು ಜಾತಿ ಗಣತಿ ಮತ್ತೆ ಒಂದು ಆರ್ಥಿಕ ಗಣತಿನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದೀವಿ.
so that every Dalit, every tribal, every backward, every poor general caste man, every minority knows how many of them there are in this country.
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತರು, ಪ್ರತಿಯೊಬ್ಬ ಪರಿಶಿಷ್ಟ ಪಂಗಡದವರು ಸೇರಿದಂತವರು, ಹಿಂದುಳಿದ ವರ್ಗದವರು, ಬಡವರು ಎಲ್ಲರಿಗೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ, ಸಂಖ್ಯೆ ಬಲ ಏನಿದೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿದೆ.
We are going to do an X-ray of India and place it in front of the people of India.
ನಾವು ಈ ದೇಶದ ಎಕ್ಸ್ರೇನ ತೆಗೆದು ನಿಮ್ ಮುಂದೆ ಇಟ್ಟು ತೋರಿಸ್ತೀವಿ ನಾವು.
This is what you have, and this is what India has.
ಇದು ನಿಮ್ಮ ಸಂಖ್ಯೆ ಬಲ, ಇದು ಈ ದೇಶದಲ್ಲಿರ್ತಕ್ಕಂಥ ಬಲ ಅಂತ ನಾವು ತೋರಿಸ್ತೀವಿ.
This is going to be a revolutionary step in Indian politics.
ಇದು ಭಾರತ ದೇಶದ ರಾಜಕಾರಣದಲ್ಲಿ ಒಂದು ಕ್ರಾಂತಿಕಾರಿಯಾದಂತ ಹೆಜ್ಜೆ ನಾವಿಡ್ತಾ ಇದ್ದೀವಿ.
And every time I mention the caste census, Narendra Modi goes quiet.
ನಾನ್ ಯಾವಾಗ ಯಾವಾಗ ಜಾತಿ ಗಣತಿ ಬಗ್ಗೆ ಮಾತಾಡ್ತೀನಿ, ಆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನರೇಂದ್ರ ಮೋದಿ ಮಾತಿಲ್ಲದೆ ಮೌನರಾಗ್ತಾರೆ.
Narendra Modi should tell the nation whether he is for caste census or against the caste census.
Narendra Modi ಅವರು ಈ ದೇಶದ ಪ್ರಜೆಗಳಿಗೆ ಒಂದು ಉತ್ತರ ಕೊಡಬೇಕು. ನೀವು ಜಾತಿ ಗಣತಿಯ ಪರ ಇದ್ದೀರಾ, ಜಾತಿ ಗಣತಿಯ ವಿರುದ್ಧವಾಗಿದ್ದೀರಾ, ಒಂದು ಉತ್ತರ ಕೊಡಬೇಕು.
The only way to give rights to poor people, to tribals, to Dalits, to OBCs, to poor general caste people is a caste census.
ಇವತ್ತು ಈ ದೇಶದಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವ್ರಿಗೆ ಅವರ ಹಕ್ಕುಗಳನ್ನ ನಾವು ಕೊಡಬೇಕು ಅಂತಂದ್ರೆ ಇವತ್ತು ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
And we are committed to it in Karnataka and at the national level.
ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕೂಡ ಇದನ್ನ ಮಾಡ್ತೀವಿ, ರಾಷ್ಟ್ರದಲ್ಲಿ ಕೂಡ ಇದನ್ನ ಮಾಡ್ತೀವಿ ಅಂತ ಹೇಳ್ತೀನಿ.
Finally, Narendra Modi has destroyed the employment system in India.
ಇವತ್ತು ಕಡೆಯಲ್ಲಿ ನಾನೊಂದು ಮಾತು ಹೇಳ್ತೀನಿ, ನರೇಂದ್ರ ಮೋದಿಜಿ ಅವರು ಈ ದೇಶದಲ್ಲಿರ್ತಕ್ಕಂಥ ಉದ್ಯೋಗಗಳ ವ್ಯವಸ್ಥೆನ ಹಾಳು ಮಾಡಿಕ್ಕಿದ್ದಾರೆ.
Mr. Adani's son can get a job wherever he wants.
Adani ಅವರ ಮಗ ಅವ್ರಿಗೆ ಎಲ್ ಬೇಕೋ ಅಲ್ಲವರು ಉದ್ಯೋಗ ಪಡ್ಕೊಳ್ಳುವಂತ ಅವಕಾಶ ಇದೆ.
And our unemployed youngsters have no opportunities available.
ಆದ್ರೆ ನಮ್ಮಲ್ಲಿರ್ತಕ್ಕಂಥ ಬಡವರಿಗೆ, ನಿರುದ್ಯೋಗಿಗಳಿಗೆ ಯಾವುದೇ ಒಂದು ಅವಕಾಶ ಇಲ್ಲ.
So our most revolutionary scheme is called Pehli Naukri Pakki.
ಆದ್ರಿಂದ ನಮ್ಮ ಅತ್ಯಂತ ಕ್ರಾಂತಿಕಾರಿಯಾದಂತ ಯೋಜನೆ ಏನಂತಂದ್ರೆ ಮೊದಲನೇ ಉದ್ಯೋಗ ಖಚಿತ ಅಂತೇಳಿ.
Doesn't matter which community you come from.
ನೀವು
If you're unemployed and you're a graduate, you're a diploma holder, this scheme applies to you.
ಯಾವ ಸಮುದಾಯದಿಂದ ಬರ್ರಿ, ಯಾವ ಧರ್ಮದಿಂದ ಬರ್ರಿ, ಎಲ್ಲಿಂದಾದ್ರೂ ಬರ್ರಿ, ನಿಮ್ಮ ಮೊದಲನೇದಾದ್ರಂತ ಉದ್ಯೋಗ, ನೀವು ಡಿಪ್ಲೊಮಾ, ಇಂಜಿನಿಯರ್ ಏನಾದ್ರೂ ಆಗಿರ್ಬೋದು, ಮೊದಲನೇ ಉದ್ಯೋಗ guarantee.
You will get 1 year apprenticeship guaranteed to you, 1 lakh rupees a year, and the best training that is available.
ನಿಮ್ಗೆ ಒಂದು ವರ್ಷದಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿ ನಮ್ಮ ಸರ್ಕಾರದ ಕಡೆಯಿಂದ ಬರ್ತಾರೆ. ಉಚಿತವಾಗಿ ನಿಮ್ಗೆ ಅಪ್ರೆಂಟಿಸ್ಶಿಪ್ ತರಬೇತಿ ಸಿಗುತ್ತೆ. ಅದ್ರ ಜೊತೆಗೆ ಉತ್ತಮ ಗುಣಮಟ್ಟವಾದಂತ ಕೌಶಲ್ಯ ತರಬೇತಿ ನಿಮಗೆ ಸಿಗುತ್ತೆ.
And India will get the best trained, most intelligent workforce in the world.
ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಅತ್ಯುತ್ತಮವಾದಂತ ಒಂದು ಕೆಲಸ ಮಾಡಂತ ಜನ ಕಾರ್ಮಿಕರಿಗೆ ಸಿಗುತ್ತೆ, ಅವ್ರಿಗೆ ಉದ್ಯೋಗ ಸಿಗುತ್ತೆ, ಅವ್ರಿಗೆ ತರಬೇತಿ ಕೌಶಲ್ಯ ಸಿಗುತ್ತೆ.
This apprenticeship will be available in the private sector, in the public sector, in PSUs.
ಈ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಖಾಸಗಿ ಸಂಸ್ಥೆಗಳಲ್ಲಿ ನಾವು ಕೊಡ್ತೀವಿ, ಸರ್ಕಾರದಲ್ಲಿ ಕೊಡ್ತೀವಿ, ಅರೆ ಸರ್ಕಾರದ ಕಂಪನಿಗಳಲ್ಲಿ ಕೂಡ ನಾವು ಇದನ್ನು ಕೊಡ್ತೀವಿ.
And it will be a path into the job market for millions and millions of youngsters.
ಇದು ಲಕ್ಷ ಲಕ್ಷಾಂತರ ಜನಕ್ಕೆ ಒಂದು ಹುದ್ದೆಗಳಿಗೆ ಕೆಲಸಕ್ಕೆ ಹೋಗಕ್ಕೆ ಒಂದು ಮಾರ್ಗವಾಗಿ ನಿಲ್ಲುತ್ತೆ.
I'd like to thank all of you for coming here this evening.
ನಾನು ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಸೂಚಿಸ್ತೀನಿ ಇವತ್ತಿಲ್ಲಿ ಬಂದಿರೋದಕ್ಕೋಸ್ಕರ.
Please remember, we want a fair India.
ದಯವಿಟ್ಟು ಜ್ಞಾಪಕ ಇಟ್ಕೊಂಡಿರಿ, ನಮ್ಗೆ ನ್ಯಾಯವಾದಂತ ಭಾರತ ಬೇಕಾಗಿದೆ.
An India where everybody has dignity.
ಒಂದು ಭಾರತ ಎಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂತ ಗೌರವ ಇದೆ.
An India where everybody has respect.
ಒಂದು ಭಾರತ ಎಲ್ಲಿ ಎಲ್ಲರನ್ನೂ ಕೂಡ ಗೌರವದಿಂದ ಪ್ರೀತಿಯಿಂದ ಕಾಣುವಂಥದ್ದು.
Not an India where 25 people own everything.
ನಮ್ಗೆ 25 ಜನ ಎಲ್ಲ ಆಸ್ತಿ ಇಟ್ಕೊಂಡ್ರಂತ ಭಾರತ ಬೇಡ.
So vote taking that into account.
ದಯವಿಟ್ಟು ಈ ಬಾರಿ ನೀವು ಮತ ಹಾಕಿದಾಗ ಇದನ್ನ ನೀವು ಗಮನದಲ್ಲಿಟ್ಕೊಳ್ಳಿ.
Support our candidates. Thank you very much.
ನಮ್ಮ ಅಭ್ಯರ್ಥಿಗೆ ದಯವಿಟ್ಟು ನೀವು ಬೆಂಬಲ ಕೊಡಿ.
And to all the Congress workers, to all the Congress workers,
ತಮ್ಮೆಲ್ಲರಿಗೂ ಮನಸ್ಪೂರ್ವಕವಾದಂತ ತಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ,
you are our tigers and tigresses.
ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಹುಲಿಗಳು ನೀವೇ.
Your
ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು, ಇಟ್ಕೊಳ್ಬೇಕು. 2024ರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವನ್ನ ನಿಮಗೆ ಗೊತ್ತಾಗ್ತದೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ. ಜನ ತಿಳ್ಕೊಂಡಿರಬಹುದು ಇದು ಸಾಧಾರಣ ಚುನಾವಣೆ, ಪ್ರತಿ ಸಲ ಇಂಥ ಚುನಾವಣೆಗಳು ಬರ್ತವೆ ಹೋಗ್ತವೆ, ಅಂತ ಮಹತ್ವ ಇದರಲ್ಲಿ ಏನಿದೆ ಅಂತ ಹೇಳಿ ಕೆಲವು ಜನ ಭಾವಿಸಬಹುದು. ಈ ಚುನಾವಣೆ ಮಹತ್ವ ನಾವು ತಿಳ್ಕೊಳ್ಬೇಕಾದ್ರೆ 2024ರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವನ್ನ ನಿಮಗೆ ಗೊತ್ತಾಗ್ತದೆ. ಮೋದಿ ಅವರು ಎಲ್ಲ ಕಡೆ ನಮ್ಮ ವಿರುದ್ಧ ಮಾತಾಡ್ತಾರೆ. ಮೊನ್ನೆ ಮೈಸೂರಿನಲ್ಲಿ ಹೋಗಿ ಮಾತಾಡಿದ್ರು. ಅಲ್ಲಿ ಹೋಗಿ ಅವರು ಭಾಷಣ ಮಾಡಿದ್ದು 30 ನಿಮಿಷ, 10 ನಿಮಿಷ ತನ್ನ ಕಾರ್ಯಕ್ರಮಗಳ ಬಗ್ಗೆ, ತಾನು ಮಾಡಿದ್ರ ಬಗ್ಗೆ ಹೇಳಿದ್ರು. 20 ನಿಮಿಷ ಬರೀ ಅವರು ಕಾಂಗ್ರೆಸ್ಗೆ ಬೈದಿತ್ತು. ಇದೇ ಮೋದಿ ಅವರ ಕೊಡುಗೆ.
ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನ್ ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳ್ಬೇಕು. ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು, ಏನಪ್ಪಾ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ಯಾ, ಭೀಕರವಾದಂತ ಬರಗಾಲ ಬಿದ್ದಿತ್ತು, ಎಷ್ಟು ಹಣ ನಮಗೆ ಕೊಟ್ಟಿದ್ಯಾ ಅಥವಾ ಕೊಡಿಸಿದ್ಯಾ, ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ಯಾ, ನಮ್ಮ ಪಾಲಕ್ಕೆ ಬರಬದಂತ ಕೇಂದ್ರ ಸರ್ಕಾರದ ಹಣ ನಮಗೆ ಎಷ್ಟು ಕೊಟ್ಟಿದ್ಯಾ, ನರೇಗಾದಲ್ಲಿ ಸಿಗಬೇಕಾದಂತ ಹಣ ನೀವು ಎಷ್ಟರ ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ, ಇವು ಎಲ್ಲ ಅಂಕಿ ಅಂಶಗಳನ್ನ ನೀವು ಅವರನ್ನ ಕೇಳಬಹುದು. ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ, ಯಾವ ರೀತಿಯ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂಥ ಹಣ ಇವತ್ತು ಸಿಗ್ತಾ ಇಲ್ಲ. ಅದು ನಮ್ಮ ಬೈರೇಗೌಡರು ಕೂಡ, ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ. ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು, ಇಟ್ಕೊಳ್ಬೇಕು. ತೆಗೆದು ಹಾಕ್ತಿರಲ್ಲ, ಏನ್ ಇಷ್ಟು ಜನ ಸೇರಿ ತೆಗೆದು ಹಾಕ್ತೇವಂತ ಹೇಳಿ ನಿಮ್ಮ ಒಂದು ಧ್ವನಿಗೆ ಅವ್ರು ಓಡ್ ಹೋಗ್ಬೇಕು, ಆ ರೀತಿಯಾಗಿ ಹೇಳಿ. ಬಂಧುಗಳೇ, ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಈ ದೇಶಕ್ಕೆ ಕೆಲಸ ಮಾಡಿದೆ. ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆ ಅಂದರೆ ಬರಗಾಲ ಪೀಡಿತವಾದಂಥದ್ದು. ಆಮೇಲೆ ಈ ಕೋಲಾರ ಜಿಲ್ಲೆ ರೇಷ್ಮೆಗೆ ಮತ್ತು ಹಾಲಿಗೆ, ಮಿಲ್ಕ್ ಅಂಡ್ ಸಿಲ್ಕ್ ಇದಕ್ಕೆ ಪ್ರಸಿದ್ಧವಾಯಿತು. ಈಗಂತೂ ನೀವು ನಮ್ಮೆಲ್ಲ ಕೋಲಾರ MLA ಅವರ ಪ್ರಯತ್ನದಿಂದ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಹಕಾರ ಬೆಂಬಲದಿಂದ ನಿಮಗೆ ಇವತ್ತು ಸಾಕಷ್ಟು ನೀರು ಕೆರೆ ತುಂಬಲಕ್ಕೆ ಇವತ್ತು ಕೊಡ್ತಾ ಇದ್ದಾರೆ. ಈ ಕೆಲಸ ಬಿಜೆಪಿದವರು ಮಾಡಿದ್ರ, ಅಥವಾ ಮೋದಿ ಅವ್ರು ಏನಾದ್ರೂ ಸಹಾಯ ಮಾಡಿದಾರ? ಮೋದಿ ಅವರು ಯಾವಾಗಲೂ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳೋದೇ ಅವ್ರ ಕಸುಬು. ಮತ್ ಪದೇ ಪದೇ ನಮಗ್ ಬೀಳ್ತಾರೆ. ಈಗ ಗ್ಯಾರಂಟಿಗೆ ಬೆನ್ನ ಹತ್ತಿದ್ದಾರೆ. ಮೋದಿ ಗ್ಯಾರಂಟಿ, ಮೋದಿ ಹೈ ತೋ ಮುಮ್ಕಿನ್ ಹೈ, ಇವೆಲ್ಲ ಹೇಳ್ತಾರೆ. ಅದೇ ಗ್ಯಾರಂಟಿ ಅನ್ನೋ ಶಬ್ದನೇ ನಮ್ಮಿಂದ ಕಳ್ತನ ಆಗೋಗಿದೆ. ಮೋದಿ ಅವ್ರು ಕದ್ದಿದ್ದಾರೆ, ಅವ್ರ ಬಳಿ ಗ್ಯಾರಂಟಿ ಅಂತ ಇರಲೇ ಇಲ್ಲ. ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಅರೆ 2014ರಲ್ಲಿ 15ರಲ್ಲಿ ಅವ್ರು ಏನ್ ಹೇಳಿದ್ರು? ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಎಂಪ್ಲಾಯ್ಮೆಂಟ್ ಕೊಡ್ತೇನೆ, ನೌಕರಿ ಕೊಡ್ತೇನೆ, ಪ್ರತಿ ವರ್ಷ 2,000 ನೌಕರಿ ಕೊಡ್ತೇನೆ ಅಂತ ಹೇಳಿದ್ರು. 2 ಕೋಟಿ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. 10 ವರ್ಷದಲ್ಲಿ 20 ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು. 20 ಕೋಟಿ ನೌಕರಿಗಳು ಕೊಟ್ಟಿದಾರ? ಕೊಟ್ಟಿಲ್ಲ.
ನಿನ್ನೆ ವಿಜೇಂದ್ರ ಹೇಳಿದ್ದಾರೆ, ಗ್ಯಾರಂಟಿನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ. ಅವರು ಗ್ಯಾರಂಟಿ ಪರ್ಮನೆಂಟ್ ಇಲ್ಲ, ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಎದುರಿಸ್ತಾ ಇದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ ಗ್ಯಾರಂಟಿನ ನಿಲ್ಲಿಸ್ಲಿಕ್ಕೆ. ಇನ್ನ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಗ್ಯಾರಂಟಿನ ನಾವು ಕೊಡ್ತೇವೆ ಅಂತ ಮಾತನ್ನ ಹೇಳಿ ಕುಮಾರಸ್ವಾಮಿ ಅವ್ರ ಮಾತು ಹೆಣ್ಣು ಮಕ್ಕಳು ಅಗೌರವವಾಗಿ ಮಾತಾಡಿರೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಅದಕ್ಕೂ ತಾವೆಲ್ಲ ಸೇರಿ ಉತ್ತರವನ್ನ ಕೊಡಬೇಕು. ಸಭೆ ಬಹಳ ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೆ ದೊಡ್ಡ ಸಂದೇಶವನ್ನ ಕಳಿಸಿದ್ದೀರಿ, ಒಳ್ಳೆ ಉತ್ತಮವಾದಂತ ಅಭ್ಯರ್ಥಿಯನ್ನ ನಿಮ್ಮ ಸೇವೆಗೋಸ್ಕರ ಇಟ್ಟಿರುವಂತ ಅಭ್ಯರ್ಥಿಯನ್ನ ಕೊಟ್ಟಿದ್ದೀವಿ. ತಾವೆಲ್ಲ ಒಗ್ಗಟ್ಟಿನಿಂದ ಬಹುಶಃ ನಾನು ಎಲ್ಲ ಕಡೆ ರಾಜ್ಯದೆಲ್ಲ ಪ್ರವಾಸ ಮಾಡಿದ್ದೀವಿ, ಎಲ್ಲ ಕೋಲಾರ ಸೀಟು ಒಂದು ಎರಡು ಸತಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ಗೆ ಒಂದು ದೊಡ್ಡ ಭದ್ರಕೋಟೆ, ಒಂದು ಉತ್ತಮವಾದಂತ ಅಭ್ಯರ್ಥಿ ನಿಮ್ಮ ಮನೆ ಬಾಗಿಲಿಗಿರುವಂತದ್ದು. ಎಲ್ಲರ ಒಗ್ಗಟ್ಟಿನಿಂದ ನಾವು ಈ ಅಭ್ಯರ್ಥಿಯನ್ನ ಕೊಟ್ಟಿದ್ದೇವೆ. ತಾವೆಲ್ಲ ನಮ್ಮ ಅಭ್ಯರ್ಥಿಯ ಹಸ್ತದ ಗುರುತಿಗೆ ತಾವೆಲ್ಲ ಸಹಾಯ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ಅಭ್ಯರ್ಥಿ ಹೆಸರನ್ನ ನಾನು ಯಾಕೆ ಹೇಳ್ತಾ ಇಲ್ಲ ಅಂತಂದ್ರೆ ಪಾಪ ಎಲೆಕ್ಷನ್ ಅಕೌಂಟ್ಗೆ ಅವ್ರ ಹೆಸರು ಬರ್ತಾರೆ. ಅತಿ ಹೆಚ್ಚು ಸೀಟನ್ನ ಈ ರಾಜ್ಯದಲ್ಲಿ 20 ಸೀಟ್ ಖಂಡಿತ ಬಂದೇ ಬರ್ತದೆ. ನೀವು ಕೇಳಬೇಕು, ನಿಮ್ಗೆ ಕೊಟ್ಟಂತ ಅಧಿಕಾರದಲ್ಲಿ ನೀವೇನ್ ಮಾಡಿದ್ರಿ? 15 ಲಕ್ಷ ಕೊಡಕ್ ಆಗ್ಲಿಲ್ಲ, ರೈತರಿಗೆ ಆದಾಯ ಡಬಲ್ ಮಾಡಕ್ ಆಗ್ಲಿಲ್ಲ, ಉದ್ಯೋಗ ಕೊಡಕ್ ಆಗ್ಲಿಲ್ಲ. ಕಾಂಗ್ರೆಸ್ನವರು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಈಗ ಆಮೇಲೆ ನೀವು ನೋಡಿದ್ರಲ್ಲ, ನಿನ್ನೆ ವಿಜೇಂದ್ರ ಹೇಳಿದ್ದಾರೆ ಗ್ಯಾರಂಟಿನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ. ಅವರು ಗ್ಯಾರಂಟಿ ಪರ್ಮನೆಂಟ್ ಇಲ್ಲ, ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಎದುರಿಸ್ತಾ ಇದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ ಗ್ಯಾರಂಟಿನ ನಿಲ್ಲಿಸ್ಲಿಕ್ಕೆ. ಇನ್ನ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಗ್ಯಾರಂಟಿನ ನಾವು ಕೊಡ್ತೇವೆ ಅಂತ ಮಾತನ್ನ ಹೇಳಿ ಕುಮಾರಸ್ವಾಮಿ ಅವ್ರ ಮಾತು ಹೆಣ್ಣು ಮಕ್ಕಳು ಅಗೌರವವಾಗಿ ಮಾತಾಡಿರೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಅದಕ್ಕೂ ತಾವೆಲ್ಲ ಸೇರಿ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.